Hello everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಲೇಡೀಸ್ಗೆ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ. ಹಾಗಾಗಿ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಸೊ ಅಪ್ಪರ್ ಲಿಪ್ಪು ಮತ್ತು ಐಬ್ರೋ, ಲೋವರ್ ಲಿಪ್ಪು ನಾನು ಹೇಗೆ ಮಾಡ್ಕೊಳ್ತೀನಿ ಮನೆಯಲ್ಲೇ ಈಸಿಯಾಗಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because sometimes ನಮಗೆ ಏನೋ ಕೆಲಸ ಇರುತ್ತೆ, ಅರ್ಜೆಂಟಾಗಿ ಹೋಗಬೇಕಾಗಿರುತ್ತೆ. ಸೊ ಪಾರ್ಲರ್ನ ಪಾರ್ಲರ್ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಕೆಲವೊಂದು ಸರಿ ನಾವು ಬೆಳಗ್ಗೆನೇ ಹೋಗ್ಬೇಕಾಗಿರುತ್ತೆ, ಆವಾಗ ತೆಗಿಯೋದೇ parlour ten o'clock eleven o'clock ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ಇದು ತುಂಬಾ ಯೂಸ್ ಆಗುತ್ತೆ. Because ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತೀನಿ. ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾತ್ರ ನಾನು ಪಾರ್ಲರ್ಗೆ ಹೋಗಿ ಐಬ್ರೋ ಎಲ್ಲ ಮಾಡಿಸ್ತೀನಿ. ಇಲ್ಲಾಂದರೆ ಮಂತ್ಲಿ ಮಂತ್ಲಿ ನಾನು ಮನೇಲೇ ಇದೆರಡು ವಸ್ತುನ ಯೂಸ್ ಮಾಡಿನೇ ನಾನು ಹೇರ್ನ ರಿಮೂವ್ ಮಾಡ್ತೀನಿ. ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಸೊ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಣ ಬನ್ನಿ. ಅದಕ್ಕೆ ಮೇಯ್ನಾಗಿ ಎರಡು ವಸ್ತು ಬೇಕಾಗತ್ತೆ. ಸೊ ಒಂದು ಬಂದು ಫ್ಲಕ್ಕರು ನೋಡಿ, ಈ ರೀತಿ ಫ್ಲಕ್ಕರು ಇದು ನಿಮಗೆ ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸಿಗುತ್ತೆ. ನಾನು ತೊಗೊಂಡು ಸುಮಾರು ವರ್ಷ ಆಯಿತು. ನಾನು ತೊಗೊಂಡಾಗ ಇದು ಟ್ವೆಂಟಿ ರುಪೀಸ್ ಇತ್ತು. ಸೊ ಇವಾಗ ಎಷ್ಟಿದೆಯೋ ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ ನನಗೆ. ಕಾಣ್ತಿದೆಯಾ ಈ ಥರ ಫ್ಲಕ್ಕರ್ ನೋಡಿ, ಎಷ್ಟು ಹಳೇದಾಗಿದೆ. ನಾನು ತೊಗೊಂಡು ತುಂಬ ದಿನ ಆಯಿತು. ಫ್ಲಕ್ಕರು ನೀವು ಯಾವ್ದು ಯೂಸ್ ಮಾಡ್ತೀರಾ ಪೌಡ್ರು ಅದನ್ನೇ ಯೂಸ್ ಮಾಡಿದ್ರೆ ಆಯಿತು. Because ನಾನು ಪೌಡರ್ ಯೂಸ್ ಮಾಡಲ್ಲ, ಬರೀ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಹಾಗಾಗಿ ನನ್ನ ಮಗಳದೇ ಪೌಡ್ರ್ ತೊಗೊಂಡಿದ್ದೀನಿ. ಸೊ ಈಗ ಪೌಡ್ರನ್ನ ಸ್ವಲ್ಪ ಕೈಗೆ ಈ ರೀತಿ ಆ್ಯಡ್ ಮಾಡಿಕೊಂಡು ನಾವು ಎಲ್ಲೆಲ್ಲಿ ಹೇರ್ ರಿಮೂವ್ ಮಾಡಬೇಕಲ್ವ, ಸೊ ಅಲ್ಲೆಲ್ಲ ಈ ರೀತಿ ಅಪ್ಲೈ ಮಾಡ್ಕೋಬೇಕು. Because hairs ನಮ್ಗೆ ನೀಟಾಗಿ ಕಾಣಿಸುತ್ತೆ, ಈಸಿಯಾಗಿ ಬರುತ್ತೆ ಈ ಥರ ಪೌಡ್ರ್ ಅಪ್ಲೈ ಮಾಡೋದ್ರಿಂದ. ಸೊ ಈಗ ನಾನು ಅಲ್ಲಿ ಮೊಬೈಲಲ್ಲಿ ತುಂಬ ಹತ್ರ ಬಂದು ಮಾಡಬೇಕಲ್ವ, ಹಾಗಾಗಿ ಒಂದು ಚಿಕ್ಕ ಮಿರರ್ ಸಹಾಯದಿಂದ ನಾನು ರಿಮೂವ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟೊಂದಿದೆ ನನ್ನ ಹೇರ್ಸು, ಕಾಣ್ತಿರ್ಬೋದು. ಇವಾಗ ರಿಮೂವ್ ಮಾಡ್ತೀನಿ. ಯಾವ ಥರ ರಿಮೂವ್, ಜಸ್ಟ್ ಈ ಥರ ಫ್ಲಕ್ಕರ್ನ ಈ ಥರ ಇಟ್ಕೊಂಡು ಈ ಥರ ಮಾಡಿಕೊಂಡು ಎಲ್ಲೆಲ್ಲಿ ನಿಮಗೆ ಮಾಡಬೇಕು ಅನಿಸುತ್ತೆ ಈ ಥರ ತೊಗೋಬೇಕು. ಅವಾಗ ಪೇಯ್ನ್ ಆಗೋದಿಲ್ಲ ನಿಮಗೆ. ಫಸ್ಟ್ ಟೈಮ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಸುಳ್ಳಂತ ಅನಿಸುತ್ತೆ. ಸೊ ಮಾಡ್ತಾ ಮಾಡ್ತಾ ನಿಮ್ಗೆ ಅಭ್ಯಾಸ ಆಗುತ್ತೆ.
ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ನೋಡಿ. ಡಿಫ್ರೆನ್ಸು ತೋರಿಸ್ತೀನಿ ನಿಮಗೆ. ಮಾಡಿರೋದು ನಿಮಗೆ ಕಾಣಿಸ್ತಿರ್ಬೋದು, ಹೇರ್ ರಿಮೂವ್ ಮಾಡಿರೋದು, ರಿಮೂವ್ ಮಾಡದೇ ಇರೋದು ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಸುಮ್ಮನೆ ಪಾರ್ಲರ್ಗೆ ಹೋದರೆ ಐಬ್ರೋಗೆ ಒಂದು ಐವತ್ತು ರೂಪಾಯಿ, ಇದಕ್ಕೊಂದು ತರ್ಟಿ ರುಪೀಸ್, ಇದಕ್ಕೊಂದು thirty rupees, one ten rupees ಆಗೋಗ್ಬಿಡುತ್ತೆ. ಪ್ರತಿ ತಿಂಗಳು ನಾವು ಒನ್ ಟೆನ್ ರುಪೀಸ್ನ ಪೇ ಮಾಡಬೇಕು. ಅದ್ರ ಬದಲು ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಇದೊಂದು ತೊಗೊಂಡ್ಬಿಟ್ರೆ ನೀವು ಆರಾಮಾಗಿ ಮಂತ್ಲಿ ಮಂತ್ಲಿ ಮಾಡ್ಕೊಳ್ಬೋದು. ಮನೇಲಿ ಫ್ರೀಯಾಗಿದ್ದಾಗ ನೀವು ಮಾಡಿಕೊಂಡ್ರೆ ನಿಮ್ಗೆ ಆರಾಮಂತ ಅನಿಸುತ್ತೆ. ಪಾರ್ಲರ್ಗೆ ಹೋಗಿ ಹೋಗಿ ಮಾಡಿಸ್ಕೋಬೇಕಂತ ನೆಸೆಸಿಟಿ ಇರೋದಿಲ್ಲ. ಇದು ಇಷ್ಟು ನೀಟಾಗಿ ಆಗ್ತಾಯಿದೆ. ಇಷ್ಟು ಮಾಡ್ಕೊಂಡಿದ್ದೀನಿ, ಇನ್ನೊಂದಿಷ್ಟಿದೆ. ಹೇರ್ಸ್ ಎಲ್ಲ ಹೆಂಗೆ ಬರ್ತಿದೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಅದನ್ನು ಒಂದು ಕ್ಲಾತ್ ಇಲ್ಲ ಟಿಶ್ಯೂ ಪೇಪರ್ ಇಟ್ಕೊಂಡು ನೀಟ್ ಮಾಡಿಕೊಂಡು ಮತ್ತೆ ಅದೇ ರೀತಿ ತೆಗಿಬೇಕು. ನೋಡಿ, ನೀಟಾಗಿ ನೀಟಾಯ್ತು. ಇವಾಗ ಅಪ್ಪರ್ ಲಿಪ್ ನಿಮ್ಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಮಾಡಿರೋದು ನೋಡಿ ಮಾರ್ಕು. ಸೊ ಲೋವರ್ ಲಿಪ್ಪನ್ನು
ಸೊ ಈಗ ಲೋವರ್ ಲಿಪ್ಪನ್ನು ಅದೇ ರೀತಿ ಮಾಡ್ಕೊಳ್ಬೇಕು. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ನೀವು. ಫಸ್ಟು ಸ್ಟಾರ್ಟಿಂಗ್ ನಿಮ್ಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಮಾಡ್ತಾ ಮಾಡ್ತಾ ನಿಮಗೆ ಆರಾಮಾಗಿ ಕಲ್ತ್ಕೊಂಡ್ಬಿಡ್ತೀರ. ಈಸಿಯಾಗಿ ನೀವು ಮನೇಲೇ ಆರಾಮಾಗಿ ನಿಧಾನಕ್ಕೆ ಮಾಡ್ಕೊಳ್ಬೋದು. ಸೊ ಪಾರ್ಲರ್ಗೆ ಹೋಗೋಂಥ ನೆಸೆಸಿಟಿನೇ ಇರೋದಿಲ್ಲ.
ಸೊ ಈಗ ಐಬ್ರೋ ಮಾಡ್ಕೋಬೇಕು. ಬರೀ ಎಕ್ಸ್ಟ್ರಾಸ್ ಮಾತ್ರ ನಾನು ತೆಗಿತೀನಿ. ಈ ಥರ ಇಟ್ಕೊಂಡು ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಈ ಥರ ತಕ್ಕೊಬೇಕು. Because ನಿಮಗೆ ತೋರಿಸ್ಬೇಕಂತ ಹೇಳ್ಬಿಟ್ಟು ನನ್ನ ಮೊಬೈಲಿಂದನೇ ರಿಮೂವ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಮಿರರ್ ಮುಂದೆ ನಿಂತ್ಕೊಂಡು ತಕ್ಕೊತಿದ್ದೆ ನೀಟಾಗಿ. ಈ ಥರ extras, just eyebrow shape already ಇರುತ್ತಲ್ಲ, ಬರೀ ಎಕ್ಸ್ಟ್ರಾಸ್ನ ಈ ರೀತಿ ತ ನೋಡಿ ಕಾಣ್ತಿರ್ಬೋದು ನೀವು ಹೇರ್ಸ್ ಈ ರೀತಿ ರಿಮೂವ್ ಮಾಡ್ಕೊಳ್ಬೇಕು. ಫುಲ್ಲು ನಾನು ರಿಮೂವ್ ಮಾಡಿಬಿಟ್ಟು ಐಬ್ರೋ ನೋಡಿ, ಐಬ್ರೋ ಹೇಗೆ ಹಿಂಗಿದೆ. ಸೊ ನೋಡ್ತಾ ಇರ್ಬೋದು ಐಬ್ರೋ ಹಿಂಗಿದೆ. ರಿಮೂವ್ ಮಾಡಿಬಿಟ್ಟು ನನ್ನ ಕನ್ನಡಿಯಲ್ಲಿ ಮತ್ತೆ ಸಿಗ್ತೀನಿ. ಸೊ ಈಗ ಮಿರರ್ ನೋಡಿಕೊಂಡು ಸೊ ಐಬ್ರೋನ ಮಾಡ್ಕೊಂಬಂದಿದ್ದೀನಿ. ಕಾಣ್ತಿರ್ಬೋದು ನಿಮಗೆ ನೋಡಿ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ ಅಂತ.
ಸೊ ಎಕ್ಸ್ಟ್ರಾಸ್ ಏನಾದರೂ ಇದ್ದರೆ ಈ ಥರ ಅಂದ್ಕೊಂಡು ಸಿಸರಲ್ಲಿ ಕಟ್ ಮಾಡ್ಕೊಳ್ಬೇಕು. ಸೊ ಅಷ್ಟೇ ಸಿಂಪಲ್ಲಾಗಿ ಮನೇಲೇ ಹೇಗೆ ಐಬ್ರೋ ಮಾಡೋದಂತ ತಿಳಿಸ್ಕೊಟ್ಟೆ. ಸೊ ಅಂದರೆ ಮಾಡಬೇಕಾದ್ರೆ ಸ್ವಲ್ಪ ಫಸ್ಟ್ ಟೈಮ್ ಆದರೆ ಕೇರ್ಫುಲ್ಲಾಗಿ ಮಾಡ್ಬೇಕು. ನೋಡಿ, ಈ ಥರ ಇಟ್ಕೊಂಡು ಸೊ ನಿಧಾನಕ್ಕೆ ಈ ಥರ ಝೂಮಲ್ಲಿ ಹೋಗ್ಬಿಟ್ಟು ಈ ಥರ ನಿಧಾನಕ್ಕೆ ಈ ಥರ ರಿಮೂವ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಪೇಯ್ನ್ ಅಂತ ಅನಿಸುತ್ತೆ. ಈವನ್ ಬ್ಯೂಟಿ ಪಾರ್ಲರ್ಗೆ ಹೋದ್ರೂ ಪೇಯ್ನ್ ಆಗೇ ಆಗುತ್ತೆ ಥ್ರೆಡ್ಡಲ್ಲಿ ಅವ್ರು ಮಾಡೋದ್ರಿಂದ. ಸೊ ಕಲಿತಾ ಕಲಿತಾ ನಿಮಗೇನಷ್ಟು ಕಷ್ಟ ಅನಿಸಲ್ಲ, ಈಸಿ ಆಗುತ್ತೆ. ಪ್ರತಿ ತಿಂಗಳು ಮಾಡ್ಕೊತ ಬಂದರೆ ಸೊ ಈಸಿಯಾಗಿ ನೀವು ಆರಾಮಾಗಿ ಮನೇಲೇ ಐಬ್ರೋ ಅಪ್ಪರ್ ಲಿಪ್ ಚಿನ್ನ ಮಾಡ್ಕೊಳ್ಬೋದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವಾಗ ಒಂದು ಬಿಂದಿ ಇಟ್ಕೊಂಬಿಡೋಣ. ಹೆಣ್ಮಕ್ಳಿಗೆ ಬಿಂದಿನೇ ಅಲ್ವಾ ಲಕ್ಷಣ. ಸೊ ಇವತ್ತಿನ ವಿಡಿಯೋ ಇಷ್ಟೇ. I hope ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye.